Udyoga Bandhu YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ, ಈ ವಿಡಿಯೋದ ವಿಷಯ ಏನಂದರೆ, karnatakabmtc ಒಂದು ಪದವಿ ವಿದ್ಯಾರ್ಥಿಗಳಿಗೆ ಸಂತೋಷದ ಸುದ್ದಿ ಬಂದಿದೆ. ಏನಪ್ಪಾ ಅದು ಅಂದರೆ, ಪದವಿ ವಿದ್ಯಾರ್ಥಿಗಳ bus pass ಅವಧಿ ದಿನಾಂಕ 31/3/2024ಕ್ಕೆ ಮುಕ್ತಾಯಗೊಂಡಿರುತ್ತದೆ. ಸದರಿ bus pass ಅವಧಿಯನ್ನು ವಿಸ್ತರಿಸುವ ಬಗ್ಗೆ ವಿವಿಧ ದೂರವಾಣಿ ಕರೆಗಳು ಬಂದ ಕಾರಣ ಸಂಸ್ಥೆಯವರು ಏನು ಮಾಡಿದ್ದಾರೆ, ಅದನ್ನು ಮುಂದಕ್ಕೆ ಹಾಕಿದ್ದಾರೆ. 1 ಅಥವಾ 2 ತಿಂಗಳ ಅವಧಿಗೆ bus pass ಅವಧಿ ವಿಸ್ತರಿಸಲು ಅವಕಾಶ ನೀಡಿದ್ದಾರೆ. ಯಾರೆಲ್ಲ ಪದವಿ ವಿದ್ಯಾರ್ಥಿಗಳು bus pass ಈಗ ಆಲ್ರೆಡಿ ಮುಕ್ತಾಯಗೊಂಡಿದೆಯೋ ಅವರೆಲ್ಲರೂ ಕೂಡ ಮತ್ತೆ ಮಾಡಿಸ್ಕೊಳ್ಳೋ ಅವಕಾಶ ಸಿಕ್ಕಿದೆ. ಈಗ ಪದವಿ ಶಾಲೆಗಳಿಗೆ ಇನ್ನೂ ಎಕ್ಸಾಮ್ ಆಗಿಲ್ಲ, ಇನ್ನೂ ಮುಂದೆ ಬರೋ ಸಾಧ್ಯತೆಗಳಿದ್ದಾವೆ. ಅದಕ್ಕೋಸ್ಕರ ಈ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಟ್ ನಿಮ್ಮ ಎಕ್ಸಾಮ್ಗೆ ಅನುಸಾರವಾಗಿ ಇದನ್ನು ಕೊಡ್ತಾರೆ. 1 ಅಥವಾ 2 ತಿಂಗಳ ಅವಕಾಶ ರೀತಿಯಲ್ಲಿ ಕೊಡ್ತಾರೆ. ಆದರೆ ಉಚಿತವಾಗಲ್ಲ, ರಿಯಾಯಿತಿ ದರದಲ್ಲಿ ನೀಡ್ತಾರೆ. 1 ಅಥವಾ 2 ತಿಂಗಳ, ನೀವು ಎಷ್ಟು ತಿಂಗಳು ತೊಗೊಂತೀರೋ, 1 ತಿಂಗಳು ತೊಗೊಂತೀರೋ 2 ತಿಂಗಳು ತೊಗೊಂತೀರೋ, ಅದರ ಶುಲ್ಕ, ತಿಂಗಳ ಶುಲ್ಕ ಹಾಗೂ ಸಂಸ್ಕರಣಾ ಶುಲ್ಕವನ್ನು ಪಾವತಿಸಬೇಕಾಗ್ತದೆ. ಅದ್ರ ಜೊತೆ bus pass ಕೊಡ್ತಾರೆ. bus pass ಒಂದು ಫೀಸ್ ಕಟ್ಟೋದು ಒಂದು ರಸೀದಿನೂ ನಿಮಗೆ ಪಾವತಿಸ್ತಾರೆ. ಆ ರಸೀದಿನ ಮತ್ತು ಬಸ್ ಪಾಸನ್ನು, ಅದರಲ್ಲಿ ರಸೀದಿಯಲ್ಲಿ ನಿಮ್ಮ ಹೆಸರು ಮತ್ತು ಬಸ್ ಪಾಸಿನ ಸಂಖ್ಯೆ ಏನಿರುತ್ತೆ ಅದನ್ನು ನಮೂದಿಸ್ಕೋಬೇಕು. ಅದೆರಡನ್ನೂ ಕೂಡ ಪ್ರಯಾಣಿಸುವಾಗ, ಕಾಲೇಜಿಗೆ ಪ್ರಯಾಣಿಸುವಾಗ ಎರಡನ್ನೂ ಕೂಡ ತೊಗೊಂಡೋಗ್ಬೇಕಾಗತ್ತೆ. ಅದನ್ನು ತೊಗೊಂಡಾಗ ಈ ಕಂಡಕ್ಟರ್ ಏನಾದ್ರು ಕೇಳಿದ್ರೆ ಅದನ್ನು ತೋರಿಸಿ ಅದರ ಉಪಯೋಗ ಪಡ್ಕೊಬೇಕಾಗತ್ತೆ. ಯಾರೆಲ್ಲ ಪದವೀಧರರು ಇನ್ನೂ ಇದನ್ನು ಮಾಡಿಸ್ಕೊಂಡಿಲ್ವೋ ಅವರೆಲ್ಲ ಉತ್ತಮ ಅವಕಾಶ ಸಿಕ್ಕಿದೆ, ಮಾಡಿಸ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊತೀನಿ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರೀದೆ.